ಮನೆ ಕಟ್ಟಿಸಿದ್ದಾರೆ, ತುಂಬಾ ನೀಟಾಗಿ ಕಟ್ಟಿಸಿದ್ದಾರೆ ನಿಜವಾಗ್ಲೂ ಕೂಡ. ಅದು ನಮ್ಮ ಇವರು ನರಸಿಂಹರಾಜು ಅವ್ರ ತಿರುಗ್ತಿ ಕಾರ್ ಅದು. ಇದು
ಅವ್ರದ್ದು ಸರ್, ಅವ್ರ ನೆನಪಲ್ಲಿ ಸಖತ್ ಬೇಜ್ ಇದಾಗ್ಬಿಡುತ್ತೆ ಅಂತ ಹೇಳಿ ಕೊಟ್ಬಿಟ್ಟೆ ಅದು.
ಇನ್ನೊಂದು ಕಾರ್ ಇತ್ತ ಇದು?
ಹಾಂ, ಇನ್ನೊಂದಿತ್ತು, ಅದೊಂದು ಸ್ಯಾಂಟ್ರೋ ನಾನೇ ತಗೊಂಡಿದ್ದೆ.
ಹಾಂ ಹಾಂ ಹಾಂ,
ಅದು ಅದು ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅದರಲ್ಲೇ ಕರ್ಕೊಂಡು ಹೋಗಿದ್ದೆ.
ಸರಿ ಸರಿ.
ಹಂಗಾಗಿ ಯಾಕೋ ಸಖತ್ ನೆನಪಾಗ್ಬಿಡೋದು ಕಾರಲ್ಲಿದ್ದಾಗ.
ಹಾಂ, ಅದಕ್ಕೆ ಆ ಕಾರು. ಹಾಂ
ನೆನಪಾಗೋದು ಬೇಡ ಜಾಸ್ತಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗ್ಬಿಡುವೆ ಕೊಟ್ಬಿಟ್ಟು ಇದನ್ನು ತಗೊಂಡೆ.
ಹಾಂ ಹಾಂ ಹಾಂ, ವ್ಯಾಗನಾರು
ಹ್ಞೂ, ಇದೇ ಅವ್ರ ಹಳ್ಳಿ ಮರ ಹೇಳ್ತೀವಿ.
ಇದು. ಹಾಂ ಹಾಂ, ಇದೆ ಸರ್ ಅಲ್ವಾ ಹಳಿ ಮರ ಅದು?
ಹಾಂ, ಇದೆ.
ಇದು ಇದೆಂಥ ಇದ್ರ ವಿಶೇಷ ಏನು ಸರ್ ಇದ್ರು? ಅವರು ಕೂತಾಗೆಲ್ಲ ದೆವ್ವ ಇದೆ ಅಂತ ಹೇಳಿ ಫೋನಲ್ಲೆಲ್ಲ ಅಲ್ಲೊಂದು ಇಪ್ಪತ್ತು ದೆವ್ವನೇ ತಗೊಂಡಿದ್ದಾವೆ, ಎರಡು ಬಾರಿ ಇಟ್ಕೊಳ್ಳುತ್ತೆ ಅಂತೇಳಿ ಹೇಳಿ ನನಗೆ ಅದೊಂದು ಅಡಿ ನೆನಪಿದೆ ನನಗೆ.
ಅವಾಗ ಸುಮ್ಮನೆ ತಮಾಷೆ. ಹಾಂ,
ಇದು ಹಳ್ಳಿ ಮರ. ನಾನು ನಿಮಗೆ ಕೆಳಗಡೆ ಮತ್ತೊಂದು ಸರಿ ವೀಡಿಯೋ ಮಾಡ್ತೀನಿ ಹಳ್ಳಿ ಮರದೊಂದು. ಇದು ನೋಡಿ ಅವ್ರ ಊರು ಬಳ್ಳಾಪುರ. ಸರಿ, ಎಷ್ಟು ಮನೆಗಳಿದೆ ಸರ್ ಇಲ್ಲಿ? ನರಸಿಂಹರಾಜು ಬಳ್ಳಾಪುರ ಅವ್ರ ಮನೆ ಮುಂದೆನೇ ಇರುವಂಥ ದೇವಸ್ಥಾನ ಸರ್. ದೇವಸ್ಥಾನ ಹೆಸರು ಇದು ಮಾರಮ್ಮ ದೇವಸ್ಥಾನ, ಮಾರಮ್ಮ ತಾಯಿಯವ್ರ ದೇವಸ್ಥಾನ ಇದು.
ಮಾರಮ್ಮ.
ಮನೆ ಮುಂದೆನೇ ಇದೆ. ಮತ್ತೆ ನೋಡಿ ರೋಡ್ ಸೈಡಲ್ಲೇ ರೋಡ್ ಸೈಡಲ್ಲೇ ಅವ್ರ ಮನೆ ಇರುವಂಥದ್ದು. ಎಷ್ಟು ಮನೆ ಇರ್ಬೋದು ಸರ್ ಇಲ್ಲಿ?
ಇಲ್ಲಿ ಬೇಜಾನಿದಾವೆ ಸರ್, ಆ ಕಡೆ ಈ ಕಡೆ ಎರಡು ಇದಾವಲ್ಲ, ಒಂದು ಮುನ್ನೂರು ನಾನ್ನೂರು ಮೇಲವೆ.
ಒಂದು ಮುನ್ನೂರು ಮನೆ ಮೇಲಿದೆ.